ಖಾನಾಪೂರ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವೆ laxmi hebalkar ಭೇಟಿ. ಪಶ್ಚಿಮ ಘಟ್ಟಗಳಲ್ಲಿರುವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಕ್ರಮ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ laxmi hebalkar ಅವರು ಇಂದು ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪ್ರವಾಹ ಭೀತಿಯಲ್ಲಿರುವ ಖಾನಾಪುರ ತಾಲೂಕಿನ ಮಲಪ್ರಭಾ ಬ್ರಿಡ್ಜ್ ಮತ್ತು ರೂಮಿವಾಡಿ ಬ್ಯಾರೇಜ್ ವೀಕ್ಷಿಸಿ ಪ್ರವಾಹದಿಂದ ನಾಶವಾಗಿರುವ ಮನೆ, ಬೆಳೆ ಹಾಗೂ ಬ್ರಿಡ್ಜ್ಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಖಾನಾಪುರ ತಾಲೂಕಿನ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿರುವ ಗುಡ್ಡದ ಮಧ್ಯದಲ್ಲಿರುವ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದೇ ನಮ್ಮ ಉದ್ದೇಶ. ಮುಂದಿನ ದಿನಗಳಲ್ಲಿ ಮಳೆಯಿಂದ ಜೀವ ಹಾನಿಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು. ಅರಣ್ಯ ಇಲಾಖೆಯ ಕಠಿಣ ನಿಲುವುಗಳಿಂದ ಕೆಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡಲು ಸಾಧ್ಯವಾಗುತ್ತಿಲ್ಲ ಎಂದರು. ಮನೆ ಬಿದ್ದ ತಕ್ಷಣ 1.20 ಲಕ್ಷ ರೂಪಾಯಿ ಹಣ ಜೊತೆಗೆ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ 1.80 ಲಕ್ಷ ಹಣ ನೀಡಲಾಗುತ್ತಿದ್ದು, ಭಾಗಶಃ ಬಿದ್ದ ಮನೆಗೆ ನೀಡಲಾಗುತ್ತಿರುವ ಮೊತ್ತವನ್ನು 10,000 ರೂಪಾಯಿಯಿಂದ 50,000 ರೂಪಾಯಿಗೆ ಏರಿಸುವ ಪ್ರಸ್ತಾವನೆಯನ್ನ ಹಣಕಾಸು ಇಲಾಖೆಗೆ ಕಳುಹಿಸಿಕೊಡಲಾಗಿದೆ ಎಂದು ಸಚಿವೆ laxmi hebalkar ತಿಳಿಸಿದರು. ಈ ವೇಳೆ ಸ್ಥಳೀಯ ಖಾನಾಪುರ ಶಾಸಕರಾದ ವಿಠ್ಠಲ ಹಲಗೇಕರ್, ನೀರಾವರಿ ಹಾಗೂ ಕಂದಾಯ ಇಲಾಖೆ, ನೀರಾವರಿ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು.
ಐದು ಊರಿನ ಸಂಪರ್ಕವನ್ನ ಕಡಿತ ಆಗಿದೆ. ಐದು ಊರು ಸಂಪರ್ಕ ಕಡಿತ, ಯಾಕಂದ್ರೆ ಈ ಊರಿನ ಹೊಲಗದ್ದೆಗಳು ಆ ಊರಿನಲ್ಲಿದ್ದಾವೆ, ಆ ಊರಿನ ಹೊಲಗದ್ದೆಗಳು ಈ ಕಡೆ ಇದ್ದಾವೆ. ಸೊ ಎವ್ರಿ ಡೇ ಓಡಾಡುವಂತ ಈ ಒಂದು ಸೇತುವೆ ಇವತ್ತು ಮುಳುಗಡೆ ಆಗಿರೋದ್ರಿಂದ, 10 ದಿನದಿಂದ ಮುಳುಗಡೆ ಆಗಿರೋದ್ರಿಂದ ಬಹಳಷ್ಟು ತೊಂದರೆ ಆಗಿದೆ.
ಮೇಡಮ್, ಈ ಮಲಪ್ರಭಾ ನದಿಯಿಂದ ಜಲಾಶಯದಿಂದ ಒಂದಷ್ಟು ಜನ ನೀರು ಬಿಡುಗಡೆ ಮಾಡಿ ಅಂತಾರೆ, ಒಂದಷ್ಟು ಜನ ಬೇಡ ಅಂತಾರೆ. ಸೊ ಅದೊಂದು ಸಮಸ್ಯೆ ಇರುವಂತದ್ದು ಕರ್ನಾಟಕದಲ್ಲಿ.
ನಾಳೆ ಮೀಟಿಂಗ್ ಕರೆದಿದ್ದೀನಿ, ನೀರು ಬಳಕೆದಾರರ ಸಲಹಾ ಸಮಿತಿಯ ಮೀಟಿಂಗ್ ಅನ್ನು ಕರೆದಿದ್ದೀನಿ. ಯಾಕಂದ್ರೆ ಇದು ಮಲಪ್ರಭಾ ಬೇಸಿನ್ನ ಈ ಒಂದು ಡ್ಯಾಮ್ ನ ಚೇರ್ಮನ್ ನಾನು ಆಗಿರೋದ್ರಿಂದ ನಾಳೆ ಮೀಟಿಂಗ್ ಮಾಡ್ತೀವಿ. DC ಅವ್ರಿಗೂ ಕೂಡ ಕರೆದಿದ್ದೀನಿ, ಸಂಘದವ್ರನ್ನು ಕರೆದಿದ್ದೀನಿ. ಮತ್ತು ಆ ಒಂದು ಡ್ಯಾಮ್ಗೆ ಸಂಬಂಧಪಟ್ಟಂತ ಏನು ನಲ್ಗುಂದು, ನವಲ್ಗುಂದು, ಸೌದತ್ತಿ, ರಾಮದುರ್ಗ ಈ MLAಗಳಿಗೂ ಕೂಡ ಇಂಟಿಮೇಷನ್ ಕೊಟ್ಟಿದ್ದೀವಿ. ಈಗ ಪಶ್ಚಿಮ ಘಟ್ಟದಲ್ಲಿ ಬಹಳಷ್ಟು ಜೋರಾಗಿ ನೀರ್ ಬರ್ತಾ ಇರೋದ್ರಿಂದ ಒಳ ಹರಿವು ಜಾಸ್ತಿ ಇದೆ ನಮ್ಗೆ. ಡ್ಯಾಮ್ಗೆ ಎವ್ರಿ ಡೇ ನೀರು ಏನು ಜಾಸ್ತಿ ಒಳ ಹರಿವು ಇರೋದ್ರಿಂದ ಈಗ ಏನು ಬರೀ ಇನ್ನು ಮಧುಕರ್ ಅವ್ರು ಎಲ್ಲಿದ್ದೀರಾ, ಬರೀ ಇನ್ನು 5-6 ಫೂಟ್ ಅಷ್ಟೇ ಬಂದ್ರೆ ನಮ್ಗೆ ಮಲಪ್ರಭಾ ಡ್ಯಾಮ್ ತುಂಬಿಡುತ್ತೆ. ಡ್ಯಾಮ್ ತುಂಬುವರೆಗೂ ನಾವು ನೀರ್ ಬಿಡ್ಲಿಲ್ಲ ಅಂತಂದ್ರೆ ತೊಂದ್ರೆ ಆಗುತ್ತೆ. ನೀವ್ ಹೇಳಿದ್ ನಿಜ, ಕೆಲವೊಂದು MLAಗಳು ಬಿಡು ಅಂತ ಹೇಳ್ತಾರೆ, ಕೆಲವೊಂದು MLAಗಳು ಬಿಡ್ಬೇಡ ಅಂತ ಹೇಳ್ತಾರೆ. ಬಟ್ ನಾವು ಫುಲ್ ಕಂಪ್ಲೀಟ್ ಆದ್ಮೇಲೆ ಒಮ್ಮೆನೆ ಇಲ್ಲಿ 20,000 ಕ್ಯೂಸೆಕ್ಸ್ ಒಮ್ಮೆಲೆ ಬಂದ್ಬಿಟ್ಟ 19th ಆ ರೀತಿ ಆಗಿತ್ತು ಒಮ್ಮೆ. ರಾಮದುರ್ಗ ಕಂಪ್ಲೀಟ್ ಮುಳುಗ್ ಹೋಗಿತ್ತು. ಸೊ ಹಿಂಗಾಗಿ ನಾವು ಎವ್ರಿ ಡೇ ಬಿಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೂ ಕೋಟ್ ರೆಡ್ಡಿ ಅವ್ರು ಹಾಗೆ ಹೇಳಿದ್ರು, ಬಟ್ ಒಂದು ಫ್ಲಡ್ ಬರುತ್ತೆ ಅನ್ನುವಂತ ಒಂದು ಮುಂದಾಲೋಚನೆಯನ್ನ ಇಟ್ಕೊಂಡು ಎವ್ರಿ ಡೇ 1000 2000 ಕ್ಯೂಸೆಕ್ಸ್ ಅನ್ನ ನಾವು ಬಿಡ್ತೀವಿ.